ನಾನು ಸೇರ್ಸೋರತ್ ಯಾವ ಮಗನ ಬಲ್ಲಿನೂ ಹೋಗಿಲ್ಲ. ಕರ್ನಾಟಕದ ಯಾವ ಮಗ ಲೀಡ್ರ್ ಅದಾನ ಅವ್ನ ಮನೆಗೆ ಹೋಗಿಲ್ಲ. ಈ ಯತ್ನಾಳು ನಾ ಹೋಗೋದು ಇಲ್ಲ. ಬಿಡಲಕ್ಕ ಲೈನ್ ಬಂದು MP Saheb, ನಾ ಈ MP ಸಲುವಾಗಿ ನಾ ಚುನಾವಣೆ ಮಾಡಿಲ್ಲ. ನಮ್ಮ ದೇಶದ ಸಲುವಾಗಿ ಮಾಡೀನಿ, ನರೇಂದ್ರ ಮೋದಿ ಅವ್ರ ಸಲುವಾಗಿ ಮಾಡೀನಿ. ನಾ ಏನು ಅವ್ರ ಕಡೆ ನಾನು ರೊಕ್ಕ ತಿಂದಿಲ್ಲ. ಹಾಂ, ರೊಕ್ಕ ಕೊಡ್ರಿ, ನಾನೇ ಸ್ವಂತ ರೊಕ್ಕ ಖರ್ಚು ಮಾಡೇನಿ ಬಿಜಾಪುರ್ನಾಗ. ಬಿಜಾಪುರ್ನಾಗ ಯಾಕೆ ಲೀಡ್ ಕಡಿಮೆ ಆಯಿತು? ರಾಜು ಆಲಗೂರು ಎಲ್ಲಿಯವರು? ತೊರವಿಯವರು. ಇಡೀ ತೊರವಿ ಭಾಗದಾಗ ನಮ್ಮ ಊರ ಮಗ ನಿಂತಾನಪ್ಪ ಅಂತೇಳಿ ಅಲ್ಲಿ ದಲಿತರು, ನಮ್ಮ ಮೇಲ್ಜಾತಿ ಎಲ್ಲರೂ ನಮ್ಮ ಊರವ್ ನಿಂತಾನ ತೊರವಿ ಅಂತೇಳಿ ನಮಗೆ ಲೀಡ್ ಆಗೋದು ಎಲ್ಲಿ? ತೊರವಿದಿಂದ ಚಾಲು ಆಗ್ತೈತಿ. ನನ್ನ MLA election bus stand ತನಕ ನನ್ನ ಲೀಡ್ ಇರ್ತದೆ. ಬಸ್ ಸ್ಟ್ಯಾಂಡ್ನಿಂದ ಜುಮ್ಮಾ ಮಸ್ತಿ ದಾಟು ತನಕ 30,000 ಇದ್ದಿದ್ದು ನಾನು 3,000 ಬರ್ತದೆ. ಮುಂದೆ ಕನಕದಾಸ ಬಡಾವಣೆ ಜಲ್ನಗರ ಬಂದ ಮ್ಯಾಗ ಮತ್ತು 4-5 ಸಾವಿರ ಕೊಡ್ತದೆ. ನಾ 8-9 ಸಾವಿರನಾಗ ಆರಿಸಿ ಬರ್ತೀನಿ. ಹಾಂ, ಇದು ಕ್ಯಾಲ್ಕುಲೇಷನ್ ಐತಿ. ಮೊನ್ನೆ ಏನಾಯಿತು, ಇದು ರಾಜು ಆಲ್ಗೂರು ನಿಂತಿದ್ದರಿಂದ ಲೋಕಲ್ ಅದಾನ, ನಮ್ಮ ಹಳ್ಳಿಯವ ಅದಾನ ಅಂತೇಳಿ ಎಷ್ಟು ಹೋಟ್ ಅದಾವ ರೀ? 25-30 ಸಾವಿರ ಹೋಟ್ ಅಲ್ಲಿ ಅದಾವ. 35 ಗ್ರಾಮ ಪಂಚಾಯತಿ ಮೆಂಬರ್ ಅದಾರ ತೊರವಿ ಒಳಗೆ. ಮತ್ತು ನಾ ಅಲ್ಲೇನು ಮಾಡಕ್ಕೆ ಹೋಗ್ತ, ನಾವು ಊರ ನಿಂತಾನ ಅಂದ್ಮ್ಯಾಗ ಅವ್ರ ಅಭಿಮಾನಿಲೇ ಹಾಕಿರೋ. ಉಳ್ಕಿದ ಕಡೆನೇ ಹಾಕಿಲ್ಲ. 7-8 ಸಾವಿರ ಏನು ಭಾಳಲ್ಲ.
ಮತ್ತು ರೈಟ್ ಲೆಫ್ಟ್ ಡಿವೈಡ್ ಅದು ಅಂತ ಸರ್.
ರೈಟ್ ಲೆಫ್ಟ್ ಅವ್ರವ್ರ ಜಗಳ, ನಮಗೇನು ಸಂಬಂಧ ಏನು ರೀ? ಅವ್ರು ನೋಡ್ರಿ, ಅವ್ರ ರೈಟ್ ಎಲ್ಲ ಕಮ್ಯುನಿಟಿ ರಾಜು ಆಲ್ಗೂರ್ಗೆ ಸಹಜ ಐತೆ, ಅವ್ರ ಸಮುದಾಯ ನಿಂತಾನಂತೇಳಿ ಅವ್ರು ಹಾಕ್ಯಾರ. ಮತ್ತು ಜಿಗ್ಜಿನವರು ಈಗ ಮಾತಾಡ್ತಾರೆ, ಹೊರಗೆ ಹಾಕ್ಯಾರ ಅಂದ್ಮ್ಯಾಗ ನಾನು ಶಾಶ್ವತ ಹೊರಗೆ ಹಾಕ್ಯಾರ ತಿಳ್ಕೊಂಡಾರ. ಕೆಲವು ಮಂದಿಗೆ ಹುಚ್ಚಿಡೋದದ, ನಾನು ಹೊರಗೆ ಹಾಕ್ಯಾರ ಇನ್ನೆಂದೂ ಯತ್ನಾಳ್ ತಗೋಲತ್ತ. ಮ್ಯಾಗಿನವ್ರು ನಾನು ನಿರಂತರ ಸಂಪರ್ಕನ ಅದಾರ. ಈ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಇಳಿಸಿದ ಮ್ಯಾಗ ನೀನು ತಗೋತೀಯಪ್ಪ ಅಂತ ಹೇಳ್ಯಾರ.